ನಮಸ್ಕಾರ.
ನಮಸ್ಕಾರ.
ಮೀನರಾಶಿಯವರ ಜೀವನದಲ್ಲಿ ಬಹುಶಃ ಒಂದು ದೊಡ್ಡ ಬದಲಾವಣೆಯ ಸಮಯ ಹತ್ತಿರ ಬರ್ತಿದೆ.
ಹೌದು.
ನಾವಿವತ್ತು ಚರ್ಚೆ ಮಾಡ್ತಿರೋದು 2025ರ ನವೆಂಬರ್ 21ರಿಂದ ಡಿಸೆಂಬರ್ 19ರವರೆಗಿನ ಮಾರ್ಗಶಿರ ಮಾಸದ ಬಗ್ಗೆ. ಈ ಒಂದು ತಿಂಗಳು ಮೀನರಾಶಿಯವರ ಮೇಲೆ ಗ್ರಹಗಳ ಸಂಚಾರ ಅಂದ್ರೆ ಹೇಗೆ ಪರಿಣಾಮ ಬೀರಬಹುದು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ನಮ್ಮ ಈ ಇವತ್ತಿನ ವಿಶ್ಲೇಷಣೆಗೆ ಆಧಾರ ಅಂದ್ರೆ ಯೂಟ್ಯೂಬ್ನಲ್ಲಿ ಸಿಕ್ಕಿದ ಕೆಲವು ಜ್ಯೋತಿಷ್ಯ ವಿಶ್ಲೇಷಣೆಗಳು.
ಹೌದು, ಈ ಅವಧಿಯನ್ನು ಕೇವಲ ಒಂದು ಬದಲಾವಣೆ ಅನ್ನೋದಕ್ಕಿಂತ ಮಹಾ ಬದಲಾವಣೆಯ ಕಾಲ ಅಂತ ಹೇಳ್ತಿದ್ದಾರೆ.
ಹೌದು, ನಾನು ಅದನ್ನೇ ಹೇಳಕ್ ಬರ್ತಿದ್ದೆ. ಯಾಕೆ ಅಂದ್ರೆ ಇಲ್ಲಿ ಒಂದಲ್ಲ, ಎರಡಲ್ಲ, ಬರೋಬ್ಬರಿ 5 ಪ್ರಮುಖ ಗ್ರಹಗಳ ಸಂಚಾರದಲ್ಲಿ 6 ದೊಡ್ಡ ಬದಲಾವಣೆಗಳು ಆಗ್ತಿವೆ.
ಎಕ್ಸಾಕ್ಟ್ಲಿ. ಸಾಮಾನ್ಯವಾಗಿ ಒಂದು ಗ್ರಹದ ಬದಲಾವಣೆಯೇ ದೊಡ್ಡ ಪರಿಣಾಮ ಬೀರುತ್ತೆ ಅಲ್ವಾ?
ಹೌದು.
ಅದೇ ಇಲ್ಲಿ ಗುರು, ಬುಧ, ರವಿ, ಕುಜ, ಶನಿ ಹೀಗೆ 5 ಗ್ರಹಗಳು ಒಂದೇ ತಿಂಗಳಲ್ಲಿ ತಮ್ಮ ಚಲನೆಯಲ್ಲಿ, ಸ್ಥಾನದಲ್ಲಿ ದೊಡ್ಡ ಬದಲಾವಣೆ ತರ್ತಿವೆ.
ಓಕೆ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಆಕ್ಚುಲಿ ಕೇವಲ ಈ ಬದಲಾವಣೆಗಳನ್ನು ಲಿಸ್ಟ್ ಮಾಡೋದಲ್ಲ.
ಸರಿ.
ಬದಲಾಗಿ ಅವುಗಳ ಹಿಂದಿನ ಅರ್ಥ ಏನು, ಮೀನ ರಾಶಿಯವರ ವೃತ್ತಿ, ಸಂಬಂಧಗಳು ಮತ್ತೆ ಆಧ್ಯಾತ್ಮಿಕ ಜೀವನದ ಮೇಲೆ ಇವು ಒಟ್ಟಾಗಿ ಹೇಗೆ ಪರಿಣಾಮ ಬೀರ್ತಾವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಈ ವಿಶ್ಲೇಷಣೆಯನ್ನ ನೋಡ್ತಿದ್ದಾಗ ನನ್ನ ಗಮನ ಸೆಳೆದಿದ್ದು ಗುರು ಮತ್ತು ಬುಧ ಗ್ರಹಗಳ ವಕ್ರಚಲನೆ. ಅಂದ್ರೆ ಎರಡೂ ಗ್ರಹಗಳು ಹಿಂದಕ್ಕೆ ಹೋಗ್ತಿವೆ.
ಹೌದು.
ಅದೇ ಸಮಯದಲ್ಲಿ ರವಿ ಮತ್ತು ಕುಜ ಮುಂದೆ ಹೋಗ್ತಿದ್ದಾರೆ. ಹೀಗೆ ಒಂದೇ ಟೈಮಲ್ಲಿ ಗ್ರಹಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಚಲಿಸೋದು ಒಂದು ರೀತಿ ಕನ್ಫ್ಯೂಷನ್ ಅಲ್ವಾ? ಇದರ ಒಟ್ಟಾರೆ ಪರಿಣಾಮ ಹೇಗಿರುತ್ತೆ?
ತುಂಬಾ ತುಂಬಾ ಒಳ್ಳೆ ಪ್ರಶ್ನೆ. ಇದೇ ಈ ಮಾಸದ ವಿಶೇಷತೆ ಅಂತಾನೆ ಹೇಳ್ಬೋದು. ಒಂದು ಕಡೆ ಹಿಂದಕ್ಕೆಳೆಯೋ ಶಕ್ತಿ, ಇನ್ನೊಂದು ಕಡೆ ಮುಂದಕ್ಕೆ ತಳ್ಳೋ ಶಕ್ತಿ.
ಓಕೆ.
ಸೊ ಮೊದಲನೇದಾಗಿ ಜ್ಞಾನಕಾರಕನಾದ ಗುರು, ಅವನು ತನ್ನ ಅತ್ಯುಚ್ಚ ಸ್ಥಾನವಾದ ಕರ್ಕಾಟಕ ರಾಶಿಯಿಂದ ವಕ್ರಿಯಾಗಿ ಅಂದ್ರೆ ಹಿಮ್ಮುಖವಾಗಿ ಚಲಿಸಿ ಮಿಥುನ ರಾಶಿಗೆ ಹಿಂದಿರುಗುತ್ತಿದ್ದಾನೆ.
ಓಹೋ, ರಿವರ್ಸ್.
ಹೌದು, ಇದು ಈ ತಿಂಗಳ ಅತಿದೊಡ್ಡ ಜ್ಯೋತಿಷ್ಯ ಘಟನೆ ಅಂತಾನೆ ಹೇಳಬಹುದು. ಎರಡನೆಯದಾಗಿ ಬುದ್ಧಿಕಾರಕ ಬುಧ, ಇವನು ವೃಶ್ಚಿಕದಿಂದ ತುಲಾರಾಶಿಗೆ ಬಂದು ಕೇವಲ 14 ದಿನದಲ್ಲಿ ಮತ್ತೆ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದ್ರೆ ಒಂದೇ ತಿಂಗಳಲ್ಲಿ ಹಿಂದೆ ಹೋಗಿ ಮತ್ತೆ ಮುಂದೆ ಬರ್ತಾನೆ.
ಅಂದ್ರೆ ಒಂದು ರೀತಿಯಲ್ಲಿ ನಮ್ಮ ಜ್ಞಾನ ಅಂದ್ರೆ ಗುರು ಮತ್ತು ಬುದ್ಧಿ ಅಂದ್ರೆ ಬುಧ ಎರಡೂ ಹಿಂದಿನ ವಿಷಯಗಳ ಬಗ್ಗೆ ಮರುಚಿಂತನೆ ಮಾಡಕ್ಕೆ ಪ್ರೇರೇಪಿಸುತ್ತಿವೆ ಅನ್ಬಹುದಾ?
ನಿಖರವಾಗಿ.
ಹಾಗಾದ್ರೆ ಮುಂದಕ್ಕೆ ತಳ್ಳುವ ಶಕ್ತಿಗಳು ಯಾವುವು?
ಅಲ್ಲಿಗೆ ಬರೋಣ. ಶಕ್ತಿಯ ಕಾರಕನಾದ ರವಿ ಇದಾನಲ್ಲ, ಅವನು ವೃಶ್ಚಿಕದಿಂದ ಧನುರಾಶಿಗೆ ಪ್ರವೇಶ ಮಾಡಿ ಧನುರ್ಮಾಸವನ್ನು ಶುರು ಮಾಡ್ತಾನೆ.
ಸರಿ.
ಇದೇ ಸಮಯದಲ್ಲಿ ಧೈರ್ಯ ಮತ್ತು ಕ್ರಿಯೆಯ ಕಾರಕನಾದ ಕುಜನು ಕೂಡ ರವಿಯ ಜೊತೆ ಧನುರಾಶಿಯಲ್ಲಿ ಸೇರ್ಕೊಳ್ತಾನೆ.
ಓ, ರಾಜ ಮತ್ತು ಸೇನಾಪತಿ ಇಬ್ರೂ ಒಂದೇ ಮನೆಯಲ್ಲಿ.
ಎಕ್ಸಾಕ್ಟ್ಲಿ. ಹಾಗಾಗಿ ನೀವು ಹೇಳಿದ ಹಾಗೆ ಒಂದು ಕಡೆ ಮರುಪರಿಶೀಲನೆಗೆ ಪ್ರೇರಣೆ, ಇನ್ನೊಂದು ಕಡೆ ಹೊಸ ಕೆಲ್ಸಗಳನ್ನು ಮಾಡೋಕೆ ಒಂದು ಪ್ರಚಂಡ ಶಕ್ತಿ.
ಓಕೆ.
ಈ ಎರಡನ್ನೂ ಬ್ಯಾಲೆನ್ಸ್ ಮಾಡೋದೇ ಈ ತಿಂಗಳ ಚಾಲೆಂಜು ಮತ್ತು ಅವಕಾಶ.
ಹಾಗಾದ್ರೆ ಈ ದೊಡ್ಡ ಚಿತ್ರಣವನ್ನ ಮೀನರಾಶಿಯವರಿಗೆ ನಿರ್ದಿಷ್ಟವಾಗಿ ಅನ್ವಯಿಸಿ ನೋಡೋಣ. ಮೊದಲಿಗೆ ರಾಶ್ಯಾಧಿಪತಿಯಾದ ಗುರುವಿನ ಪ್ರಭಾವದಿಂದಲೇ ಶುರು ಮಾಡೋಣ ಅಲ್ವಾ?
ಖಂಡಿತ.
ಈ ವಕ್ರಚಲನೆ ಅವರಿಗೆ ಲಾಭವೋ ಅಥವಾ ನಷ್ಟವೋ?
ನೋಡಿ, ಇಲ್ಲಿ ಒಂದು ಡ್ಯೂಯಲ್ ಇಂಪ್ಯಾಕ್ಟ್ ಇದೆ, ಅಂದ್ರೆ ದ್ವಂದ್ವ ಪ್ರಭಾವ. ಮಾಸದ ಆರಂಭದಲ್ಲಿ, ಅಂದ್ರೆ ಡಿಸೆಂಬರ್ 5ರವರೆಗೆ ಗುರು ಪಂಚಮ ಸ್ಥಾನದಲ್ಲಿ ಉಚ್ಚನಾಗಿರ್ತಾನೆ. ಇದು ಎಕ್ಸ್ಟ್ರಾ ಆರ್ಡಿನರಿ ಫಲ ಕೊಡುತ್ತೆ.
ಓಕೆ.
ವಿಶೇಷವಾಗಿ ಪೌರ್ಣಮಿಯ ದಿನ ಮಾತೃಕಾರಕ ಚಂದ್ರನ ಜೊತೆ ಗುರುವಿನ ಸಾಂಗತ್ಯ ಗಜಕೇಸರಿ ಯೋಗವನ್ನ ಸೃಷ್ಟಿ ಮಾಡುತ್ತೆ.
ಗಜಕೇಸರಿ ಯೋಗ, ನಾವು ಇದನ್ನ ಪದೇ ಪದೇ ಕೇಳ್ತೀವಿ. ಆದ್ರೆ ಇದರ ನಿಜವಾದ ಅರ್ಥ ಏನು? ಇದು ಹೇಗೆ ಕೆಲಸ ಮಾಡುತ್ತೆ ಆಕ್ಚುಲಿ?
ಗಜಕೇಸರಿ ಯೋಗ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಜ್ಞಾನ ಅಂದ್ರೆ ಗುರು ಮತ್ತು ಮನಸ್ಸು ಅಂದ್ರೆ ಚಂದ್ರ ಒಂದಾಗೋದು.
ಓ, ಸರಿ ಸರಿ.
ಅಂದ್ರೆ ಈ ಸಮಯದಲ್ಲಿ ಮನಸ್ಸಿಗೆ ಬರೋ ಯೋಚನೆಗಳು, ನಿರ್ಧಾರಗಳು ಬಹಳ ಸ್ಪಷ್ಟವಾಗಿ ಜ್ಞಾನದಿಂದ ಕೂಡಿರ್ತವೆ. ಇಮೋಷನಲ್ ಆಗಿ ತಗೊಳ್ಳೋ ನಿರ್ಧಾರಗಳಿಗಿಂತ ವಿವೇಕದಿಂದ ಕೂಡಿದ ನಿರ್ಧಾರಗಳನ್ನ ತಗೊಳ್ಳೋ ಶಕ್ತಿ ಬರುತ್ತೆ. ಹಾಗಾಗಿ ಈ ಟೈಮ್ನಲ್ಲಿ ತಗೊಳ್ಳೋ ಯಾವುದೇ ನಿರ್ಧಾರಕ್ಕೆ ಯಶಸ್ಸು ಸಿಗೋ ಸಾಧ್ಯತೆ ಹೆಚ್ಚು.
ವಾವ್.
ಆದ್ರೆ ಡಿಸೆಂಬರ್ 5ರ ನಂತರ ಗುರು ವಕ್ರಿಯಾಗಿ ಚತುರ್ಥ ಸ್ಥಾನಕ್ಕೆ, ಅಂದ್ರೆ ನಾಲ್ಕನೇ ಮನೆಗೆ ಹಿಂತಿರುಗುದಾಗ ದೈವಬಲ ಸಾಧಾರಣವಾಗುತ್ತೆ.
ದೈವಬಲ ಸಾಧಾರಣ ಅಂದ್ರೆ?
ಕಡಿಮೆ ಆಗುತ್ತೆ ಅಂತಾನ? ಹಾಗಿದ್ರೆ ಅವಕಾಶಗಳು ಕೈತಪ್ಪಿ ಹೋಗುತ್ವಾ?
ಕೈತಪ್ಪಿ ಹೋಗೋದಿಲ್ಲ, ಆದ್ರೆ ಸಿಕ್ಕ ಅವಕಾಶದಿಂದ ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗದೇ ಇರ್ಬೋದು.
ಓ, ವಿಶ್ಲೇಷಣೆಯಲ್ಲಿ ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಟ್ಟಿದ್ದಾರೆ. ನಿಮ್ಗೆ ಬಹುನಿರೀಕ್ಷಿತ ಪ್ರಮೋಷನ್ ಸಿಗ್ಬೋದು. ಆದರೆ ಅದು ನಿಮ್ಗೆ ಇಷ್ಟವಿಲ್ಲದ ಸ್ಥಳಕ್ಕೆ ಟ್ರಾನ್ಸ್ಫರ್ ಜೊತೆಗೆ ಬರುವ ಸಾಧ್ಯತೆ ಇರುತ್ತೆ.
ಓ, ಇದು ಬಹಳ ಟ್ರಿಕ್ಕಿ ಸಿಚುಯೇಷನ್ ಅಲ್ವಾ?
ಹೌದು ತಾನೆ. ಪ್ರಮೋಷನ್ ಸಿಕ್ಕ ಖುಷಿಗಿಂತ ಫ್ಯಾಮಿಲಿ ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕಲ್ಲ ಅನ್ನೋ ಚಿಂತೆ ಹೆಚ್ಚಾಗ್ಬೋದು.
ನಿಜ.
ನಾಲ್ಕನೇ ಮನೆ ಸುಖ, ತಾಯಿ, ಮನೆಯನ್ನು ಪ್ರತಿನಿಧಿಸುತ್ತೆ. ಗುರು ಅಲ್ಲಿಗೆ ಬಂದಾಗ ವೃತ್ತಿಯ ಯಶಸ್ಸಿಗಾಗಿ ಮನೆಯ ಸುಖವನ್ನು ತ್ಯಾಗ ಮಾಡಬೇಕಾದ ಸಂದಿಗ್ಧತೆ ಬರ್ಬಹುದು.
ಸರಿ, ಈಗ ಶನೇಶ್ವರನ ಪ್ರಭಾವದ ಕಡೆ ಬರೋಣ. ಶನಿಯು ರಾಶಿಯಲ್ಲೇ ಇರೋದ್ರಿಂದ ಮೀನರಾಶಿಯವರ ಮನಸ್ಥಿತಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಹೌದು, ಶನಿಯು ಮೀನರಾಶಿಗೆ ವ್ಯಯಾಧಿಪತಿ.
ವ್ಯಯಾಧಿಪತಿ ಅಂದ್ರೆ?
ಅಂದ್ರೆ 12ನೇ ಮನೆಯ ಅಧಿಪತಿ. ಜ್ಯೋತಿಷ್ಯದಲ್ಲಿ ಈ ಮನೆ ನಮ್ಮ ಖರ್ಚು, ನಷ್ಟ, ಮೋಕ್ಷ ಈ ವಿಷಯಗಳನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಶನಿ ರಾಶಿಯಲ್ಲಿದ್ದಾಗ ಹಣ ಅಥವಾ ಸಮಯ ವೇಸ್ಟ್ ಆಯ್ತೇನೋ ಅನ್ನೋ ಭಾವನೆ ಬರೋದು ಸಹಜ.
ಉದಾಹರಣೆಗೆ?
ಕೊಟ್ಟ ಹಣ ವಾಪಸ್ ಬಂದಿಲ್ಲ, ಈ ಅವಕಾಶವನ್ನ ನಾನು ಸರಿಯಾಗಿ ಬಳಸ್ಕೊಳ್ಳಿಲ್ಲ, ಇಷ್ಟು ಹೊತ್ತಿಗೆ ನಾನು ಇನ್ನಷ್ಟು ಸಾಧಿಸಬೇಕಿತ್ತು, ಅದೇ ಆಗಿಲ್ಲ, ಈ ತರದ ಯೋಚನೆಗಳು.
ಭೂತಕಾಲದ ಬಗ್ಗೆ.
ಎಕ್ಸಾಕ್ಟ್ಲಿ, ಭೂತಕಾಲದ ಯೋಚನೆಗಳು ಮನಸ್ಸನ್ನ ಕಾಡಬಹುದು. ಶನಿಯು ಪೂರ್ವಜನ್ಮದ ಕರ್ಮಫಲದಾತನಾಗಿರೋದ್ರಿಂದ ಕೆಲವು ಕೆಲಸಗಳಲ್ಲಿ ಸ್ವಲ್ಪ ನಿಧಾನ ಆಗಬಹುದು.
ಇದಕ್ಕೆ ಪರಿಹಾರ ಏನು? ಇದೇ ಚಿಂತೆಯಲ್ಲಿದ್ರೆ ಮುಂದೆ ಹೋಗೋದು ಕಷ್ಟ ಅಲ್ವಾ?
ಖಂಡಿತ. ಮೊದಲ ಪರಿಹಾರ ಭೂತಕಾಲದ ಬಗ್ಗೆ ಚಿಂತಿಸೋದನ್ನ ಬಿಟ್ಟು ಮನಸ್ಸನ್ನ ಖುಷಿಯಾಗಿ ಇಟ್ಕೊಳ್ಳೋದು.
ಸರಿ.
ವಿಶ್ಲೇಷಣೆಯಲ್ಲಿ ಒಂದು ಸುಂದರವಾದ ಪರಿಹಾರವನ್ನೂ ಹೇಳಿದ್ದಾರೆ. ತಾಯಿಗೆ ಪ್ರತಿದಿನ ನಮಸ್ಕಾರ ಮಾಡೋದ್ರಿಂದ ಮನೋಬಲ ಮತ್ತು ಜ್ಞಾನಬಲ ಹೆಚ್ಚಾಗುತ್ತೆ.
ಓ, ಯಾಕೆ ಹಾಗೆ?
ಯಾಕೆಂದ್ರೆ ಮಾತೃಕಾರಕನಾದ ಚಂದ್ರ ಇದಾನಲ್ಲ, ಅವನು ರಾಶ್ಯಾಧಿಪತಿಯಾದ ಗುರುವಿನ ಜೊತೆ ಸೇರಿ ಆ ಶಕ್ತಿಯುತವಾದ ಗಜಕೇಸರಿ ಯೋಗವನ್ನು ಉಂಟುಮಾಡ್ತಾನೆ. ತಾಯಿಯ ಆಶೀರ್ವಾದ ಚಂದ್ರನ ಬಲವನ್ನ ಹೆಚ್ಚಿಸುತ್ತೆ. ಅದು ಮನಸ್ಸಿನ ಸ್ಥಿರತೆಗೆ ಕಾರಣವಾಗುತ್ತೆ.
ಓಕೆ. ನೀವು ಶನಿಯ ಪ್ರಭಾವದಿಂದ ಮನಸ್ಸಲ್ಲಿ ಒಂದು ಕೊರಗಿನ ಚಿಂತೆ ಇರಬಹುದು ಅಂದ್ರಿ. ಇದೇ ರೀತಿ ಬೇರೆ ಯಾವುದಾದರೂ ಗ್ರಹದಿಂದ ಅನಿರೀಕ್ಷಿತ ತೊಂದರೆಗಳು ಬರೋ ಸಾಧ್ಯತೆ ಇದೆಯಾ?
ಇದೆ.
ಆ ವಿಶ್ಲೇಷಣೆಯಲ್ಲಿ ಮುಸುಕಿನ ಗುದ್ದಾಟ ಅಂತ ಒಂದು ಪದ ಬಳಸಿದ್ದಾರೆ. ಅದು ಕೇಳೋಕೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ಇದು ಆರನೇ ಮನೆಯಲ್ಲಿರುವ ಕೇತುವಿನ ಪ್ರಭಾವ.
ಆರನೇ ಮನೆ ಅಂದ್ರೆ?
ಶತ್ರು, ಸಾಲ ಮತ್ತು ರೋಗಗಳ ಸ್ಥಾನ. ಇಲ್ಲಿ ಛಾಯಾಗ್ರಹವಾದ ಕೇತು ಇರೋದ್ರಿಂದ ಪೂರ್ವಜನ್ಮದ ಶತ್ರುಗಳಿಂದ ಅನಿರೀಕ್ಷಿತ ಹಿನ್ನಡೆಯಾಗುವ ಸಾಧ್ಯತೆ ಇದೆ.
ಮುಸುಕಿನ ಗುದ್ದಾಟ ಅಂದ್ರೆ?
ಅಂದ್ರೆ ಯಾರು ತೊಂದರೆ ಕೊಡ್ತಿದ್ದಾರೆ ಅಂತ ನೇರವಾಗಿ ಗೊತ್ತಾಗೋದಿಲ್ಲ. ಎಲ್ಲವೂ ಸರಿಯಾಗಿದೆ ಅನ್ನೋವಾಗ್ಲೇ ಕೊನೆ ಕ್ಷಣದಲ್ಲಿ ಕೆಲ್ಸಗಳು ಕೈತಪ್ಪಿ ಹೋಗ್ತವೆ. ಶತ್ರು ಕಣ್ಣಿಗೆ ಕಾಣಿಸಲ್ಲ, ಅದೇ ಅದರ ಎಫೆಕ್ಟ್ ಮಾತ್ರ ಅನುಭವಕ್ಕೆ ಬರುತ್ತೆ.
ಹೌದು ಹೌದು, ಎಷ್ಟೋ ಸಲ ಹೀಗಾಗತ್ತೆ. ಎಲ್ಲವೂ ಸರಿ ಇದೆ ಅನ್ಕೊಂಡಾಗ ಕೊನೆ ಕ್ಷಣದಲ್ಲಿ ಕೈತಪ್ಪಿ ಹೋಗುತ್ತೆ. ಇದಕ್ಕೆ ಜ್ಯೋತಿಷ್ಯದಲ್ಲಿ ಇಂಥ ಒಂದು ಕಾರಣ ಇದೆ ಅನ್ನೋದು ಆಶ್ಚರ್ಯ.
ಖಂಡಿತ. ವಿಶ್ಲೇಷಕರು ಕೊಟ್ಟಿರೋ ಉದಾಹರಣೆಗಳು ಬಹಳ ಸ್ಪಷ್ಟವಾಗಿವೆ.
ಹೇಳಿ.
ಫಾರಿನ್ಗೆ ಹೋಗೋಕೆ ವೀಸಾ ಸಿಕ್ಕಿ ಟಿಕೆಟ್ ಬುಕ್ ಮಾಡಿದ್ಮೇಲೆ ಕೊನೆ ಕ್ಷಣದಲ್ಲಿ ಟ್ರಿಪ್ ಕ್ಯಾನ್ಸಲ್ ಆಗೋದು.
ಓಹ್ ಗಾಡ್.
ಜಾಬ್ ಇಂಟರ್ವ್ಯೂನಲ್ಲಿ 4-5 ರೌಂಡ್ ಪಾಸ್ ಮಾಡಿ ಫೈನಲ್ ಸ್ಟೇಜ್ನಲ್ಲಿ ನಿಮಗ್ ಬದಲು ಬೇರೆಯವರನ್ನ ಸೆಲೆಕ್ಟ್ ಮಾಡೋದು. ಅಥವಾ ನಿಮ್ಗೆ ಕೆಲ್ಸ ಸಿಕ್ಕಿದೆ, ಆಫರ್ ಲೆಟರ್ ಕಳಿಸ್ತೀವಿ ಅಂತ ಹೇಳಿದ ಕಂಪನಿಯಿಂದ ಯಾವುದೇ ಉತ್ತರ ಬರದೇ ಇರೋದು.
ಇವೆಲ್ಲವೂ ತುಂಬಾ ನಿರಾಶೆ ತರುತ್ತೆ.
ಹೌದು.
ಹಾಗಾದ್ರೆ ಇಂತಹ ಪೂರ್ವಜನ್ಮದ ಶತ್ರುಬಾಧೆ ನಿವಾರಣೆಗೆ ಏನಾದರೂ ಪರಿಹಾರ ಇದೆಯಾ?
ಇದೆ. ಇಂತಹ ಅಡೆತಡೆಗಳನ್ನ ನಿವಾರಿಸೋಕೆ ವಿಘ್ನ ನಿವಾರಕನಾದ ಗಣಪತಿಯ ಆರಾಧನೆ ಬಹಳ ಮುಖ್ಯ ಅಂತ ಹೇಳಲಾಗಿದೆ.
ಓಕೆ.
ನಿರ್ದಿಷ್ಟವಾಗಿ ನಾಗಶಕ್ತಿ ವಿನಾಯಕನ ಆರಾಧನೆ. ಜ್ಯೋತಿಷದಲ್ಲಿ ನಾಗ ರಾಹು ಕೇತುಗಳನ್ನು ಪ್ರತಿನಿಧಿಸುತ್ತೆ, ಗೊತ್ತಾ?
ಓ ಹೌದಾ?
ಹೌದು. ಹಾಗಾಗಿ ನಾಗವನ್ನೇ ಜನಿವಾರವಾಗಿ ಧರಿಸಿದ ಗಣಪತಿಯನ್ನ ಪೂಜಿಸೋದ್ರಿಂದ ಈ ಗ್ರಹಗಳ ನಕಾರಾತ್ಮಕ ಪ್ರಭಾವವನ್ನ ಕಂಟ್ರೋಲ್ ಮಾಡಬಹುದು ಅನ್ನೋದು ನಂಬಿಕೆ.
ಓಕೆ, ಈಗ ಕುಟುಂಬ, ಪಾಲುದಾರಿಕೆ ಮತ್ತೆ ಬಹುಮುಖ್ಯವಾಗಿ ವೃತ್ತಿ ಜೀವನದ ಕಡೆ ಬರೋಣ. ಈ ಕ್ಷೇತ್ರಗಳ ಮೇಲೆ ಗ್ರಹಗಳ ಪ್ರಭಾವ ಹೇಗಿರುತ್ತೆ?
ಮೊದಲಿಗೆ ಸಂಬಂಧಗಳ ಬಗ್ಗೆ ನೋಡೋಣ. ಸಪ್ತಾಮಾಧಿಪತಿ ಅಂದ್ರೆ ಏಳನೆಯ ಮನೆಯ ಅಧಿಪತಿಯಾದ ಬುಧ ಈ ಮಾಸದಲ್ಲಿ 2 ಬಾರಿ ರಾಶಿ ಬದಲಾಯಿಸ್ತಾನೆ. ಏಳನೆಯ ಮನೆ ದಾಂಪತ್ಯ ಮತ್ತೆ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅನ್ನ ಪ್ರತಿನಿಧಿಸುತ್ತೆ.
ಸರಿ.
ಬುಧನು ಮಾತುಗಾರಿಕೆಯ ಗ್ರಹ. ಅವನು ಒಂದೇ ತಿಂಗಳಲ್ಲಿ 2 ಬಾರಿ ಮನೆ ಬದಲಾಯಿಸೋದ್ರಿಂದ ನಿಮ್ಮ ಕಮ್ಯುನಿಕೇಷನ್ನಲ್ಲಿ ಸ್ವಲ್ಪ ಅಸ್ಥಿರತೆ ಇರಬಹುದು.
ಅಂದ್ರೆ ಮಿಸ್ಕಮ್ಯುನಿಕೇಶನ್ ಆಗೋ ಸಾಧ್ಯತೆ.
ಎಕ್ಸಾಕ್ಟ್ಲಿ. ನೀವು ಒಂದು ಅರ್ಥದಲ್ಲಿ ಹೇಳಿದ್ದು ನಿಮ್ಮ ಸಂಗಾತಿಗೆ ಇನ್ನೊಂದು ಅರ್ಥದಲ್ಲಿ ತಲುಪಬಹುದು. ಬಿಸ್ನೆಸ್ನಲ್ಲಿ ಡೀಲ್ ಮಾತುಕತೆಗಳು ಇದ್ದಕ್ಕಿದ್ದಂತೆ ನಿಂತು ಮತ್ತೆ ಶುರುವಾಗಬಹುದು.
ಸೊ ಬೇಸಿಕಲಿ ಮಾತಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು, ಡಬಲ್ ಚೆಕ್ ಮಾಡ್ಕೋಬೇಕು.
ಕರೆಕ್ಟ್. ಪ್ರತಿಯೊಂದು ಮಾತನ್ನು ಸ್ಪಷ್ಟಪಡಿಸಿಕೊಳ್ಳೋದು, ಇಮೇಲ್ ಮೂಲಕ ಕನ್ಫರ್ಮ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು.
ವೃತ್ತಿ ಜೀವನದ ಬಗ್ಗೆ ಹೇಳೋದಾದ್ರೆ ದಶಮ ಸ್ಥಾನದಲ್ಲಿ ರವಿ ಮತ್ತೆ ಕುಜರ ಯುತಿ ಇದೆ. ಇದು ಕೇಳೋಕೆ ತುಂಬಾ ಪವರ್ಫುಲ್ ಆಗಿದೆ.
ಇದು ಕೇವಲ ಪವರ್ಫುಲ್ ಅಲ್ಲ, ಇದೊಂದು ಮಹಾಯೋಗ.
ವಾವ್.
ದಶಮಸ್ಥಾನ ನಮ್ಮ ಕರ್ಮಸ್ಥಾನ, ಅಂದ್ರೆ ವೃತ್ತಿಯ ಸ್ಥಾನ. ಅಲ್ಲಿ ಗ್ರಹಗಳ ರಾಜ ರವಿ, ಅಂದ್ರೆ ಅಧಿಕಾರ, ಆತ್ಮವಿಶ್ವಾಸ, ಮತ್ತೆ ಸೇನಾಧಿಪತಿ ಕುಜ, ಅಂದ್ರೆ ಶಕ್ತಿ, ಧೈರ್ಯ, ಇಬ್ರು ಒಂದಾಗ್ತಿದ್ದಾರೆ.
ಓಕೆ.
ಇದರರ್ಥ ನೀವು ಈ ಹಿಂದೆ ಮಾಡಿದ ಕಠಿಣ ಪರಿಶ್ರಮಕ್ಕೆ ಈಗ ಮನ್ನಣೆ ಸಿಗೋ ಸಮಯ.
Good news.
ಇದು ವೃತ್ತಿಯಲ್ಲಿ ದೊಡ್ಡ ಬದಲಾವಣೆ, ಉನ್ನತಿ, ಲೀಡರ್ಶಿಪ್ ಅವಕಾಶ ಎಲ್ಲವನ್ನೂ ತರಬಲ್ಲದು.
ಭಾಗ್ಯಸ್ಥಾನದ ಬಗ್ಗೆನೂ ವಿಶ್ಲೇಷಣೆಯಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಕುಲದೇವರ ಕೃಪೆ ಪಡೆಯೋಕೆ the best time ಅಂತ. ಯಾಕೆ ಹಾಗೆ?
ಹೌದು, ಭಾಗ್ಯಸ್ಥಾನವಾದ 9ನೆಯ ಮನೆಯಲ್ಲಿ ಶುಕ್ರ ಮತ್ತು ಬುಧರ ಯುತಿ ಇದೆ. ಶುಕ್ರನು ಭಕ್ತಿ ಮತ್ತು ಆರಾಧನೆಯ ಕಾರಕ, ಬುಧನು ಬುದ್ಧಿ ಮತ್ತು ಪ್ರಾರ್ಥನೆಯ ಕಾರಕ. ಇವರಿಬ್ಬರೂ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಕುಲದೇವರ ಆರಾಧನೆಗೆ ಇದು ಅತ್ಯುತ್ತಮ ಸಮಯ.
ಓಕೆ.
ಈ ಸಮಯದಲ್ಲಿ ಮಾಡುವ ಕುಲದೇವರ ಪೂಜೆ ಅಥವಾ ಪ್ರಾರ್ಥನೆಗೆ ತುಂಬಾ ಹೆಚ್ಚಿನ ಫಲ ಸಿಗುತ್ತೆ. ತಾಯಿ ತಂದೆಗೆ ನಮಸ್ಕರಿಸೋರಿಗೆ ಕುಲದೇವರ ಆಶೀರ್ವಾದ ಪೂರ್ತಿಯಾಗಿ ಸಿಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಈ ಜ್ಯೋತಿಷ್ಯ ವಿಶ್ಲೇಷಣೆಯ ಜೊತೆಗೆ ಕೆಲವು ತಾತ್ವಿಕ ಒಳನೋಟಗಳು ಇವೆ ಅಂತ ಅನಿಸ್ತು. ಒಂದು ಸುಭಾಷಿತವನ್ನು ಉಲ್ಲೇಖಿಸಿದ್ದಾರೆ, ವಿದ್ಯಾ ವಿವಾದಾಯ ಧನಂ ಮದಾಯ ಅಂತ.
ಹೌದು.
ಅಂದ್ರೆ ವಿದ್ಯೆಯು ವಿವಾದಕ್ಕೆ, ಧನವು ಅಹಂಕಾರಕ್ಕೆ ಅಂತ.
ಇದಕ್ಕೂ ಮೀನರಾಶಿಯೋರ್ಗೂ ಏನ್ ಸಂಬಂಧ?
ಬಹಳ ಆಳವಾದ ಸಂಬಂಧವಿದೆ. ಆ ಸುಭಾಷಿತದ ಪೂರ್ತಿ ಅರ್ಥ ದುಷ್ಟರಿಗೆ ವಿದ್ಯೆ ವಿವಾದಕ್ಕೆ, ಧನ ಅಹಂಕಾರಕ್ಕೆ. ಆದ್ರೆ ಸಜ್ಜನರಿಗೆ ಅದೇ ವಿದ್ಯೆ ಜ್ಞಾನಕ್ಕೆ, ಧನ ದಾನಕ್ಕೆ ಮತ್ತೆ ಶಕ್ತಿ ರಕ್ಷಣೆಗೆ ಬಳಕೆಯಾಗುತ್ತೆ.
ಓಕೆ.
ಮೀನರಾಶಿಯ ಅಧಿಪತಿ ಗುರು ಜ್ಞಾನಕಾರಕ ಅಲ್ವಾ?
ಹೌದು.
ಹಾಗಾಗಿ ಮೀನರಾಶಿಯವರು ಸಹಜವಾಗಿಯೇ ಜ್ಞಾನಿಗಳು. ಈ ಮಾಸದಲ್ಲಿ ಗುರುವಿನ ಬಲ ಹೆಚ್ಚಿರೋದ್ರಿಂದ ಅವರ ಜ್ಞಾನ ಇನ್ನಷ್ಟು ಜಾಸ್ತಿಯಾಗುತ್ತೆ.
ಅಂದ್ರೆ ಆ ಜ್ಞಾನದಿಂದ ಅಹಂಕಾರ ಬರೋ ಸಾಧ್ಯತೆ ಇರೋದ್ರಿಂದ ಇದೊಂದು ವಾರ್ನಿಂಗ್ ಇದ್ದ ಹಾಗೆ.
ನಿಖರವಾಗಿ. ಜ್ಞಾನ ಹೆಚ್ಚಾದಂತೆ ನಾನೇ ಸರಿ, ನಾನ್ ಹೇಳಿದ್ದೇ ಫೈನಲ್ ಅನ್ನೋ ವಾದ ಮಾಡೋ ಪ್ರವೃತ್ತಿ ಬರ್ಬೋದು. ಈ ಅಹಂಕಾರವನ್ನು ಬಿಟ್ಟಾಗ ಮಾತ್ರ ರಾಶಿಯಲ್ಲಿರುವ ಶನೇಶ್ವರನಿಂದ ಒಳ್ಳೆ ಫಲಗಳು ಸಿಗ್ತವೆ. ಯಾಕೆಂದ್ರೆ ಅಹಂಕಾರ ಇದ್ರೆ ಕರ್ಮಕಾರಕನಾದ ಶನಿ ಎಲ್ಲಾ ಯೋಗಗಳ ಫಲವನ್ನು ಕಡಿಮೆ ಮಾಡಬಲ್ಲ.
ವಿದ್ಯೆಗೆ ವಿನಯವೇ ಭೂಷಣ ಅಂಟಾರಲ್ಲ, ಹಾಗೆ.
ಕರೆಕ್ಟ್. ವಿನಯದಿಂದ ಕೂಡಿದ ಜ್ಞಾನವೇ ಶೋಭಿಸುತ್ತದೆ.
ಇದು ಬಹಳ ಮುಖ್ಯವಾದ ಮಾತು. ಇದೇ ರೀತಿ ದ್ವೇಷ ಮತ್ತು ಪ್ರತಿಕ್ರಿಯೆಯ ಮನೋವಿಜ್ಞಾನದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಕಥೆಯನ್ನ ಹಂಚಿಕೊಂಡಿದ್ದಾರೆ.
ಹೌದು, ಆ ಲಕ್ಕಿ ಕಾಮೆಂಟ್ ವಿಭಾಗದಲ್ಲಿ ಬಂದಿದ್ದು.
ಹೌದು.
ಅದು ನನ್ಗೊಂದು ಹಳೇ ಪ್ರಸಂಗವನ್ನ ನೆನಪಿಸುತ್ತೆ. ಮೂಲದಲ್ಲಿಯೂ ಇದೇ ರೀತಿ ಇದೆ. ಒಬ್ರು ನಾನು ಯಾರನ್ನೂ ದ್ವೇಷಿಸಲ್ಲ, ಆದ್ರೂ ಜನರೇ ನನ್ನನ್ನು ದ್ವೇಷಿಸ್ತಾರೆ ಅಂತ ಬರ್ದಿದ್ರು.
ಓ.
ಅದಕ್ಕೆ ಉತ್ತರವಾಗಿ ಶಾಲೆಯ ಘಟನೆಯನ್ನ ವಿವರಿಸಿದ್ದಾರೆ. ಒಬ್ಬ ತುಂಟ ವಿದ್ಯಾರ್ಥಿ ತನ್ನ ಪಕ್ಕದಲ್ಲಿ ಕೂತಿದ್ದ ಸೈಲೆಂಟ್ ಹುಡುಗನಿಗೆ ನಿರಂತರವಾಗಿ ಚುಡಾಯಿಸ್ತಿದ್ದ. ಪೆನ್ನಿಂದ ಚುಚ್ಚೋದು, ಬುಕ್ ತಳ್ಳೋದು, ಏನೇ ಮಾಡಿದ್ರೂ ಆ ಶಾಂತ ಹುಡುಗ ರಿಯಾಕ್ಟೇ ಮಾಡ್ತಿರ್ಲಿಲ್ಲ.
ಸೈಲೆಂಟ್ ಆಗಿ ಇದ್ದ.
ಹೌದು. ಕೊನೆಗೆ ಬೇಸತ್ತ ತುಂಟ ಹುಡುಗ ತಾನು ಚುಡಾಯಿಸಿದ್ರೆ ಯಾರು ಸಿಟ್ಟಾಗ್ತಾರೋ, ಯಾರು ಪ್ರತಿಕ್ರಿಯೆ ಕೊಡ್ತಾರೋ ಅಂತಹ ಬೇರೆ ವಿದ್ಯಾರ್ಥಿ ಹತ್ರ ಹೋಗಿ ಕೂತ.
ಓ, ಇದರ ಒಳನೋಟ ಅದ್ಭುತವಾಗಿದೆ. ಅಂದ್ರೆ ದ್ವೇಷ ಅಥವಾ ನೆಗೆಟಿವ್ ರಿಯಾಕ್ಷನ್ ಬಯಸೋ ಜನರಿಗೆ ನಾವು ಪ್ರತಿಕ್ರಿಯೆ ಕೊಡದೇ ಇದ್ರೆ ಅವರೇ ನಮ್ಮಿಂದ ದೂರ ಹೋಗ್ತಾರೆ.
ಹೌದು, ಅವರ ಶಕ್ತಿಯ ಮೂಲವೇ ನಮ್ಮ ಪ್ರತಿಕ್ರಿಯೆ. ನಾವು ರಿಯಾಕ್ಟ್ ಮಾಡ್ದಿದ್ದಾಗ ಅವರಿಗೆ ಶಕ್ತಿಯೇ ಸಿಗೋದಿಲ್ಲ. ಇದು ಮೀನರಾಶಿಯವರಿಗೆ ಈ ಮಾಸದಲ್ಲಿ ಬಹಳ ಮುಖ್ಯವಾದ ಪಾಠ. ಕೇತುವಿನಿಂದ ಮುಸುಕಿನ ಗುದ್ದಾಟದಂತಹ ಸವಾಲುಗಳು ಬಂದಾಗ, ಶತ್ರುಗಳು ಕೆಣಕಿದಾಗ ಶಾಂತವಾಗಿರೋದು ಮತ್ತೆ ನಕಾರಾತ್ಮಕತೆಗೆ ಪ್ರತಿಕ್ರಿಯಿಸದಿರೋದೇ ಉತ್ತಮ ಮಾರ್ಗ.
ಅಂದ್ರೆ ನಮ್ಮ ಮೌನವೇ ನಮ್ಮ ಅಸ್ತ್ರ.
ಖಂಡಿತ. ದ್ವೇಷಿಸೋ ಮನಸ್ಥಿತಿಯವರು ನಿಮ್ಮ ಶಾಂತತೆಯನ್ನ ಸಹಿಸೋಕಾಗದೆ ತಾವಾಗಿಯೇ ನಿಮ್ಮ ಜೀವನದಿಂದ ದೂರ ಸರಿಯುತ್ತಾರೆ.
<laughs> ಹಾಗಾದ್ರೆ ನೀವು ಹೇಳ್ತಿರೋ ಪ್ರಕಾರ ಈ ಮಾಸದಲ್ಲಿ ಜ್ಞಾನ ಅಂದ್ರೆ ಗುರು ಮತ್ತು ಶಕ್ತಿ ಅಂದ್ರೆ ಕುಜ ಎರಡೂ ಉತ್ತುಂಗದಲ್ಲಿವೆ. ಹೌದು.
ಆದರೆ ಅದನ್ನು ಬಳಸುವಲ್ಲಿ ವಿನಯ ಮತ್ತು ತಾಳ್ಮೆ ಬಹಳ ಮುಖ್ಯ. ಇದೊಂದು ರೀತಿಯ ಬ್ಯಾಲೆನ್ಸಿಂಗ್ ಆಕ್ಟ್ ಅಲ್ವಾ?
ಖಂಡಿತವಾಗಿಯೂ ಇದೊಂದು ಪರಿಪೂರ್ಣ ಸಮತೋಲನದ ಆಟ.
ಈ ವಿಶ್ಲೇಷಣೆಯು ಮಾರ್ಗಶಿರ ಮಾಸವನ್ನು ಕೇವಲ ಗ್ರಹಗಳ ಚಲನೆಯಾಗಿ ನೋಡದೆ ಅದನ್ನ ಆಧ್ಯಾತ್ಮಿಕ ಮತ್ತು ಲೌಕಿಕ ಸಾಧನೆಗೆ ಒಂದು ಮಹಾಯೋಗದ ಸಮಯ ಅಂತ ಪರಿಗಣಿಸುತ್ತೆ.
ಓಕೆ.
ಒಂದೆಡೆ ವೃತ್ತಿಯಲ್ಲಿ ಉನ್ನತಿಗೆ ರವಿಕುಜರ ಯೋಗ, ಇನ್ನೊಂದೆಡೆ ಆಧ್ಯಾತ್ಮಿಕ ಸಾಧನೆಗೆ ಗಜಕೇಸರಿ ಯೋಗ. ಒಂದೆಡೆ ಕೇತುವಿನಿಂದ ಸವಾಲುಗಳು, ಇನ್ನೊಂದೆಡೆ ಅದನ್ನ ಎದುರಿಸೋಕೆ ಗಣಪತಿಯ ಆರಾಧನೆ ಮತ್ತು ಮೌನದ ಶಕ್ತಿ. ಎಲ್ಲದಕ್ಕೂ ಪರಿಹಾರ ಮತ್ತು ಅವಕಾಶ ಎರಡೂ ಜೊತೆಜೊತೆಯಾಗಿಯೇ ಇವೆ.
ಈ ಸಮಯದ ಪ್ರಮುಖ ಸಂದೇಶಗಳನ್ನ ಒಮ್ಮೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಮೀನರಾಶಿಯವರು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕಾದ ಮೂರು ಅಂಶಗಳು ಯಾವುವು?
ಓಕೆ, ಮೂರು ಪ್ರಮುಖ ಸಂದೇಶಗಳು. ಒಂದು, ಜ್ಞಾನವನ್ನು ಅಹಂಕಾರವಿಲ್ಲದೆ ವಿನಯದಿಂದ ಬಳಸುವುದು. ನಿಮ್ಮ ಜ್ಞಾನ ಬೇರೆಯವರ ಬೆಳವಣಿಗೆಗೆ ಕಾರಣವಾಗಲಿ.
ಸರಿ.
ಎರಡು, ಕರ್ಮಫಲವನ್ನು ಅದು ಸ್ವಲ್ಪ ನಿಧಾನಗತಿಯದ್ದಾಗಿದ್ರೂ ತಾಳ್ಮೆಯಿಂದ ಸ್ವೀಕರಿಸುವುದು. ಶನಿಯು ನ್ಯಾಯಾಧೀಶ, ಅವನು ಕೊಡೋದು ತಡವಾದರೂ ಖಂಡಿತ ನ್ಯಾಯ ಒದಗಿಸ್ತಾನೆ.
ಮತ್ತು ಮೂರು, ದೈವಿಕ ಆರಾಧನೆಯಲ್ಲಿ ವಿಶೇಷವಾಗಿ ಕುಲದೇವರ ಮತ್ತು ತಾಯಿಯ ಆಶೀರ್ವಾದ ಪಡೆಯುವುದರಲ್ಲಿ ಶ್ರದ್ಧೆಯಿಂದ ತೊಡಗಿಸಿಕೊಳ್ಳುವುದು.
ಓಕೆ.
ಈ ಮೂರು ಅಂಶಗಳು ಈ ಮಾಸದ ಸಂಪೂರ್ಣ ಲಾಭವನ್ನು ಪಡೆಯೋಕೆ ಸಹಾಯ ಮಾಡ್ತವೆ.
ಬಹಳ ಬಹಳ ಸ್ಪಷ್ಟವಾಗಿ ವಿವರಿಸಿದ್ರಿ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ. ನಾವು ಜ್ಯೋತಿಷ್ಯವನ್ನು ಪೂರ್ವಕರ್ಮದ ಫಲಗಳನ್ನು ಸೂಚಿಸುವ ಒಂದು ಗೈಡ್ ಅಂತ ಹೇಳ್ತೀವಲ್ವಾ?
ಹೌದು.
ಹಾಗಾದ್ರೆ ಈ ಗೈಡ್ ನಮಗೆ ಮುಂಬರುವ ಹವಾಮಾನದ ಬಗ್ಗೆ, ಅಂದ್ರೆ ಎಲ್ಲಿ ಬಿರುಗಾಳಿ ಇದೆ, ಎಲ್ಲಿ ಪ್ರಶಾಂತ ವಾತಾವರಣವಿದೆ ಅಂತ ತಿಳಿಸಿದ್ರೆ, ಆ ಜ್ಞಾನವನ್ನು ಬಳಸಿ ನಮ್ಮ ಇಂದಿನ ಆಯ್ಕೆಗಳು, ನಮ್ಮ ಪ್ರಯತ್ನಗಳು ಆ ಫಲದ ಸ್ವರೂಪವನ್ನ ಬದಲಿಸಬಹುದೇ? ಅಂದ್ರೆ ನಮ್ಮ ಹಣೆಬರಹ ಅದು ಎಷ್ಟು ಭಾಗ ಪೂರ್ವನಿಶ್ಚಿತ ಮತ್ತು ಎಷ್ಟು ಭಾಗ ನಮ್ಮ ಪ್ರತಿಕ್ರಿಯೆ ಮೇಲೆ ಅವಲಂಬಿತವಾಗಿದೆ, ಇದರ ಬಗ್ಗೆ ಯೋಚಿಸಬಹುದು.